ಸ್ನೇಹಿತರೆ ನೋಡ್ರಿ, ಚಾವಿ ಹಾಕ್ಕೊಂಡು ಹೊಂಟೇನಿ, ಅವ್ರ ಮನೆಗೆ ಹೋಗ್ಬರೋಣ ಅಂತ. ರೈಸ್ ಓಪನ್ ಮಾಡತ್ತೇನೆ ನೋಡ್ರಿ, ಟೊಮೆಟೊ ರೈಸ್. ಆಹಾ, ಕಮ ಕಮ ಅನ್ನತೈತಿ. ಒಂದು ಲೈನ್ ಹೊಂಟೈತಿ ಪೂರ. ನಮ್ದ ಇದು ಒಳಗಡೆಯಿಂದನ ಜಾಸ್ತಿ ಅಡ್ಡಾಡ್ತೀವಿ. ಈ ಬಾಗ್ಲ ಭಾಳ ತೆಗಿಯಂಗಿಲ್ಲ, ಯಾಕಂದ್ರೆ ಅಲ್ಲೇ.
ಯಾರು ಯಾರ್ದು ಕಟ್ ಮಾಡ್ಕೊಂಬರ್ದು.
ಗೋಡಿ ಗೋಡಿಕಾಯಿ ಅಂಗಡಿ.
ಸಂಡೇ ಬಾ ಅಂದಾರ ನಮ್ಮ ಮನೆಯವ್ರು, ನಾಳೆ ನಾನು ಸೋಮವಾರ.
ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲರಿಗೂ ಸ್ವಾಗತ ನೋಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲನ್ನು, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಸಾಕಷ್ಟು ಖುಷಿ ಇದ್ದೇನೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನ್ನ ಲಾಗ್ ಒಳಗೆ ನನ್ನ ನಂಬರ್ ಕೊಟ್ಟಿದ್ದೆ, ಎಷ್ಟೊಂದು ಸ್ನೇಹಿತರೆ ಕಾಲ್ ಮಾಡಿರಿ, ಎಷ್ಟು ಪ್ರೀತಿ ತೋರಿಸಿರಿ, ಎಷ್ಟು ಆಶೀರ್ವಾದ ಮಾಡಿರಿ, ಎಲ್ಲರಿಗೂ ಧನ್ಯವಾದ ನೋಡ್ರಿ. ಮತ್ತು ನಿನ್ನೆ ಬ್ಲಾಗ್ ಏನು ಏನು ಮಾಡಿದ್ನಲ್ಲ ಅಲ್ಲಿಂದ ನಾನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡ್ರಿ. ಸೀನ್ರಿ ಹಿಂಗೈತಿ, ಸೀನ್ರಿ ನೋಡೋಕೆ ಇಷ್ಟಪಡ್ತೀರಿ. ಸೊ ಆದಷ್ಟು ನಾನು ಶೇರ್ ಮಾಡ್ತಾನೆ ಇರ್ತೀನಿ, ನನಗೂ ಕೂಡ ತುಂಬ ಇಷ್ಟ. ಅದಕ್ಕೋಸ್ಕರ ಚಹಾ ಬಿಸಿ ಇಟ್ಟೀನಿ. ಕಾಕಾರಂತೂ ಚಹಾಕ್ಕೆ ವೇಟ್ ಮಾಡಾಕತ್ತಾರು. ಹಾಂ, ಚಹಾ ಬೇಕನ್ಪ ನಿನ್ಗೆ? ಬಿಸಿ ಇಟ್ಟಿನ ತಡಿ. ಸೊ ಟಿ ವಿ ನೋಡತ್ತಾರ, ನ್ಯೂಸ್ ಬೆಳಗ್ಗೆ ಎದ್ದ ತಕ್ಷಣ ನ್ಯೂಸ್ ನೋಡ್ತಾರೆ ಅವ್ರು. ಚಹಾ ಬಿಸಿ ಆಗೈತಿ, ಸೋಸೋನ್ರಿ. ಸ್ವಲ್ಪ ಸ್ವಲ್ಪ ಕುಡಿತಾರ ಅವ್ರು ಬೆಳಗ್ಗೆ. ಸೊ ಚಹಾ ಕೊಡೋಣ. ಹ್ಞೂ ಸಾಕಲ್ಲ ನಿಂಗೆ ಅಷ್ಟೇ? ಹ್ಞೂ ಮತ್ತು ಫ್ರೆಶ್ ಆಗಿ ಬನ್ ಬರ್ತಾವ್ರಿ ಇಲ್ಲೇ. ಮೊನ್ನೆನೇ ತೋರಿಸಿದ್ದೆ ನಿಮ್ಗೆ. ನಿನ್ನೆ ರಾತ್ರಿ ಬಂದಿದ್ರು ಅವ್ರು, ನಿನ್ನೆ ಬೆಳಗ್ಗೆ ಬಂದಿದ್ದಿಲ್ಲ. ಸೊ ನಿನ್ನೆ ರಾತ್ರಿ ಬಂದಿದ್ದರು. ಫ್ರೆಶ್ ಆಗಿ ಬನ್ ತೊಗೊಂಡೆ ನೋಡ್ರಿ. ಎಂಟು ಇರ್ತಾವೆ ಇದ್ರೊಳಗೆ, ಇಪ್ಪತ್ತೈದು ರೂಪಾಯಿಗೆ. ನಮ್ಮ ಅತ್ತಿ ಮಗ ಬಂದಿದ್ರು ಬೆಳಗ್ಗೆ, ಚಹಾ ಮಾಡಿ ಅವ್ರಿಗೊಂದು ಬನ್ ಕೊಟ್ಟಿದ್ದೆ. ವಾಕಿಂಗ್ ಬಂದಿದ್ರು ಈ ಕಡೆ. ನಿನ್ನೆ ಎಲ್ಲರೂ ಬಂದಿದ್ರು, ಗೊತ್ತೈತೆ ನಿಮ್ಗೆ. ಅಪ್ಪಾರ ಮನೆಗೆ ಉಳ್ಕೊಂಡಾರ ಎಲ್ಲರೂ, ಅದಾರ ಇನ್ನೂ ಕೂಡ ಉಳ್ಕೊಂಡಾರ ಎಲ್ಲರೂ. ಇವತ್ತು ಬರ್ಬೋದು ಆ ನಂತರ ಎಲ್ಲರೂ ಈ ಕಡೆ. ಅವ್ರು ಅಡುಗೆ ಭಟ್ರು ವಾಕಿಂಗ್ ಹೋಗಿದ್ರು, ಮತ್ತು ಬಂದ್ರೆ ಚಹಾ ಮಾಡಿ ಬ್ರೆಡ್ ಕೊಟ್ಟಿದ್ದೆ, ತಿಂದು ಹೋದ್ರು ನೋಡ್ರಿ. ಸೊ ಇಲ್ಲಿಡೋಣ.
ಇವತ್ತು ಫುಲ್ ಅಂದ್ರೆ ಫುಲ್ ಕೂಲ್ ಐತ್ರಿ ವಾತಾವರಣ, ಫುಲ್ ಕೂಲ್ ವಾತಾವರಣ ಐತಿ ಇವತ್ತು, ತಂಪೈತಿ. ಮನುಷ್ಯನಿಗೆ ಯಾವುದು ಸಮಾಧಾನ ಇಲ್ಲ ಅಂತಾರೆ ನೋಡ್ರಿ, ಹಂಗೆ ರೀ. ಥಂಡಿ ಥಂಡಿ ಅನ್ಸಾತೈತಿ ಇವತ್ತು. ದಿನಾ ಬಿಸಿಲು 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 ಅಂತಿದ್ವಿ. ಎಲ್ಲೋ ಮಸ್ತ್ ಮಳೆ ಆಗಿರ್ಬೇಕು, ನಮ್ಮ ಕಡೆ ಅಂತೂ ಆಗಿಲ್ಲ ನಿನ್ನೆ, ಬೇರೆ ಕಡೆ ಎಲ್ಲರೂ ಆಗಿರ್ಬೇಕು ನಮ್ಮ ಸುತ್ತಮುತ್ತ. ಹಿಂಗಾಗಿ ತಂಪೈತಿ ನೋಡ್ರಿ, ಆರಾಮ್ ಅನ್ಸಾಕತೈತಿ, ಖುಷಿ ಅನ್ಸಾತೈತಿ. ಮತ್ತು ನನಗೆ ನಿನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಮೊನ್ನೆ ನನ್ನ ಕರೆಂಟ್ ಹೋಗ್ಯಾವು ಕತ್ಲೈತಿ ಅಂತ, ಇದಕ್ಕೆ ಚಾರ್ಜಿಂಗ್ ಬಲ್ಬ್ ಸಿಗ್ತಾವೆ ತೊಗೊಳ್ರಿ ಅಂತ. ನೋಡ್ರಿ ಹಾಕೀನಿ ನಾನು ಆಲ್ರೆಡಿ. ಇದು ಚಾರ್ಜಿಂಗ ನೋಡ್ರಿ, ಈಗ ಚಾರ್ಜ್ ಮಾಡೋಕೆ ಆನ್ ಮಾಡಿಟ್ಟೀನಿ. ಮೊನ್ನೆ ದಿವಸ ಏನೈತಲ್ರಿ, ಭಾಳ ಚಾರ್ಜ್ ಇರಲಿಲ್ಲ ಅದ್ರಾಗ. ಅದ್ರಾಗ ಒಂದು ನಾಲ್ಕು ಗಂಟೆಗೆ ಹೋಗಿದ್ದು ಒಂಬತ್ತುವರೆಗೆ ಬಂತಲ್ಲ, ಡಿಮ್ ಆಗಿದ್ವು ಅವು, ಭಾಳ ಚಾರ್ಜ್ ಮಾಡಿದ್ದಿಲ್ಲ ನಾನು. ಈಗ ನೋಡ್ರಿ ಆನ್ ಇಟ್ಬಿಟ್ಟಿನಿ ಚಾರ್ಜ್ ಆಗಲಿ ಅಂತ. ಇಲ್ಲಿ ಹಾಲ್ನಾಗ ಒಂದು ಹಾಕ್ಕೊಂಡಿದ್ದೀನಿ ಚಾರ್ಜಿಂಗ್ ಬಲ್ಬ, ಮತ್ತು ಅಡುಗೆ ಮನ್ಯಾಗ ಒಂದು ನೋಡ್ರಿ. ಇದ್ರಿ ಅಡುಗೆ ಮನ್ಯಾಗಿಂದ ಈ ಕಡೆಯಿಂದ ಹಾಂ ಇದು ಚಾರ್ಜಿಂಗ್ ಬಲ್ಬ್ ರೀ. ಅದಕ್ಕೆ ಇದನ್ನು ಕೂಡ ಆನ್ ಮಾಡಿಟ್ಟೀನಿ ಚಾರ್ಜ್ ಆಗಲಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಏರಿಯಾದಾಗ ಗಿಡ ಮರ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಳೆ ವಾತಾವರಣ ಆಗುತ್ತಲೆ ಅಂದ್ರೆ ಕರೆಂಟ್ ತೆಗೆದು ಬಿಡ್ತಾರೆ ರೀ. ಗಾಳಿ ಗಿಳಿ ಗಿಡ ಗಿಡ ಏನಾರು ಆಗಬಾರ್ದು, ಕರೆಂಟ್ ಏನಾದರೂ ಆಗಬಾರ್ದು ಅಂಥೇಳಿ ಮುಂಜಾಗ್ರತೆ ನಮ್ಮ ಸೇಫ್ಟಿ ಅಂತಲೇ ಹೇಳ್ಬೋದು. ಹೀಗಾಗಿ ಮೊದಲು ತೆಗೆದು ಬಿಡ್ತಾರೆ. ಮತ್ತು ಮಳೆ ನಿಂತು ಎಷ್ಟೊತ್ತಾದ್ರೂ ಬೇಗ ಹಾಕಂಗಿಲ್ಲ ನಮ್ಮ ಏರಿಯಾಕ್ಕೆ ಲೈಟ್ ಕರೆಂಟ್. ಹೀಗಾಗಿ ಬೇಕೇ ಬೇಕ್ರಿ ನಮಗೆ ಇವು ಚಾರ್ಜಿಂಗ್ ಬಲ್ಬ್ಸ್. ಮೊನ್ನೆ ದಿವ್ಸ ಭಾಳ ಚಾರ್ಜ್ ಆಗಿದ್ದಿಲ್ಲ ಅಂತ ಹಂಗಾಗಿತ್ತು. ಸೊ ಈಗ ಆನ್ ಮಾಡಿಟ್ಟೆ ನೋಡ್ರಿ, ಚಾರ್ಜ್ ಆಗಲಿ ಚಲೋ ತಂಗ. Thanks, ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು. ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲಲ್ಲ, ನಿಜವಾಗ್ಲೂ ನನಗೂ ಖುಷಿ ಅನ್ನಿಸ್ತು. ಸ್ನೇಹಿತರೆ ಬಂದಾರ ನೋಡ್ರಿ, ಮತ್ತೆ ಈಗ ಚಿಂಟು ಕಿರಣ್ ಬಂದಾರ, ಸಮೃದ್ಧಿ ಬಂದಾಳು. ಹಾಂ ಇಲ್ಲೇ ಐತ ಸಿಕ್ತಾ? ನಿನ್ನೆ ಸಾಯಂಕಾಲ ಕ್ರಿಕೆಟ್ ಆಡತ್ತಿದ್ರಲ್ರಿ, ಬಿದ್ದುಬಿಟ್ಟಿತ್ತು ಅದು ಕೆಳಗೆ ಬಾಲ್. ನಾವ ಕತ್ಲಾಗೈತ್ ಬಿಡು ಬ್ಯಾಡ ಅಂದಿದ್ವಿ. ಈಗ ಬಂದು ಹುಡ್ಕೋಕ ಬಾಲ್ ಹುಡ್ಕಕ್ಕೆ ಬಂದಾರ ಅವ್ರು, ಸಿಕ್ತಲ್ಲ ಸಾಕು. ಅಣ್ಣ ಇಲ್ಲದನ? ಹಾಂ ಕಿರಣ್ ಅಲ್ಲದ. ಕ್ರಿಕೆಟ್ ಹುಚ್ಚು ನಮ್ಮ ಸಣ್ಣ ತಮ್ಮಂದ್ರಿ ಬಾಲ್ ಅದ. ಅವು ಮಾ ಮಸ್ತ್ ಆಡ್ತಿದ್ದ ಕ್ರಿಕೆಟ್, ಎಷ್ಟೊಂದು ಕಲೆಕ್ಟ್ ಮಾಡಿಟ್ಟಿದ್ದ, ಎಲ್ಲ ಬಾಲ್ಸ್ ಖಾಲಿ ಮಾಡ್ದ ನನ್ನ ಮಗ. ಹಿಂಗೆ ತೊಗೊಂಡು ಕಳಿದು ಕಳಿದು. ಹಾಂ ಖಾಲಿ ಅದು ಎಲ್ಲ.
ನಮ್ಮ ಕಡೆ ಮೂರು ಅದಾವ.
ಹ್ಞೂ
ಆ ಮನಿ ಮೂರು
ಅದ ಅಂತೇನಿ.
ಅಜ್ಜ ಮನ್ಯಾಗ ಮೂರ ಹಾಟೈತಿ.
ಹ್ಞೂ ಕಿರಣ ಮುಗೀತು ಕ್ಲಾಸ್, ಇವತ್ತಿಂದ ಆರಾಮ.
ಓಯ್, ಬರ್ತೀನಿ ಇಲ್ಲಿ.
ಏ ಅಕ್ಕ ಜಳಕಕ್ಕೆ ಹೋಗತ್ತಡಿ, ಅಕ್ಕಿ ಬಟ್ಟೆ ಅಲ್ಲಿ ರೂಮ್ನಾಗ ಅದಾವ.
ಮತ್ತು ಇದು ಬಾಜು ರೂಮ್ ಯಾರ್ದು ಯಾರ್ದು ಅಂತ ಕೇಳ್ತಾರೆ ನೋಡಪ್ಪ ನಮಗೆ. ಇದು ನಮ್ದ ರೀ ಬಾಜು ರೂಮ್. ಟಾಯ್ಲೆಟ್ ಬಾತ್ರೂಮ್ ಬೆಡ್ ಹಾಕೈತಲ್ಲ ಅಲ್ಲೇ ಇದ ರೂಮ್ ಅದು. ಸೊ ಜಾಸ್ತಿ ತೆಗಿಯಂಗಿಲ್ಲ ನಾವು, ನಮ್ದ ಇದು. ಒಳಗಡೆಯಿಂದನ ಜಾಸ್ತಿ ಅಡ್ಡಾಡ್ತೀವಿ. ಈ ಬಾಗ್ಲ ಭಾಳ ತೆಗಿಯಂಗಿಲ್ಲ, ಯಾಕಂದ್ರೆ ಅಲ್ಲೇ ಬಾತ್ರೂಮ್ ಮತ್ತು ಟಾಯ್ಲೆಟ್ ಐತಿ, ಬೆಡ್ ಐತಲ್ಲ, ಕಾಕ ಮಲಗಿರ್ತಾರಲ್ಲ, ಇದ ರೂಮ್ ರೀ ಅದು. ಸೊ ಇದಂತೂ ಕುಲ್ಲ ಐತಿ. ಇದು ಮುಂದೆ ಫ್ಯೂಚರ್ನಾಗ ಹಾಲ್ ಆಗೋದು ಇದೆ, ನೋಡೋಣಂತ. ಮತ್ತು ಇಲ್ಲಿ ನೋಡ್ರಿ, ಇದು ಕೆಂಪು ರಾಜಗಿರಿ ಸೊಪ್ಪಿದೆ, ಪಲ್ಯ ಮಾಡ್ತೀವಿ ನಾವು ಇದನ್ನು. ತೆಗೆದು ಒಂದ್ಸರಿ ಬ್ಯಾಳ್ಯಾಗ ಹಾಕಿದ್ದೆ ಸಾರಿಗೆ, ಈಗ ಪಲ್ಯ ಮಾಡ್ಬೇಕಂತ ಹೇಳಿ. ಮಂಜುಳ ಅವ್ರ ಮನೆಗೂ ಸ್ವಲ್ಪ ಆಗೈತಂತ, ಎರಡೂ ಸೇರಿ ಪಲ್ಯ ಮಾಡೋಣಂತ. ಇದು ನೋಡ್ರಿ ತುಳಸಿ ಬೇರೆದು ಹಚ್ಚಿದ್ವಿ ನೋಡ್ರಿ. ತುಳಸಿ ಎಲ್ಲ ಒಣಗಿ ಹೋಗಿತ್ತು, ಮತ್ತೊಂದು ತಂದು ಕೊಟ್ರು ಮಂಜುಳ ಅವರು. ಮತ್ತು ಇದನ್ನು ಇಷ್ಟು ಮಣ್ಣು ತೆಗೆದು ಮತ್ತೊಂದು ಸರಿ ಹಚ್ಚಿದೀವಿ ನೋಡ್ರಿ. ಸ್ನೇಹಿತರೆ, ಕಾವೇರಿ ರೆಡಿ ಆಗಾಕತ್ತಾಳ, ಡಬ್ಬಿ ಕಟ್ಟುನಂತ. ರೈಸ್ ಓಪನ್ ಮಾಡತ್ತೇನೆ ನೋಡ್ರಿ, ಟೊಮೆಟೊ ರೈಸ್. ಆಹಾ, ಘಮ ಘಮ ಅನ್ನತೈತಿ ನೋಡ್ರಿ ಸ್ನೇಹಿತರೆ. ನಾವು ಒಂದು ಸ್ವಲ್ಪ ಏನು ಮಾಡ್ಬಿಡ್ತೀನಿ ಅಂದ್ರೆ, ಈ ಥರ ಏನು ಮ್ಯಾಲೆ ಬಂದಿರ್ತಾವಲ್ರಿ ಇವು, ತಿನ್ನೋ ಮುಂದೆ ಕಿರಿಕಿರಿ ಮಾಡ್ತಾವೆ, ತೆಗೆದು ಬಿಡ್ತೀನಿ. ಬಿಸಿ ಐತಿ. ಇಲ್ಲಿ ನೋಡ್ರಿ, ಇಷ್ಟು ಎತ್ತಿಟ್ಟೀನಿ. ಮಿಕ್ಸ್ ಮಾಡೋಣ ರೈಸ್. ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ರೈಸ್. ಸಿಂಪಲ್ ಸಿಂಪಲ್ ಅಂದ್ರೆ ಸಿಂಪಲ್ ಐತಿ, ಟ್ರೈ ಮಾಡಿರಿ ನೋಡ್ರಿ. ಸೂಪರಾಗಿ ಬಂದೈತಿ ಸ್ನೇಹಿತರೆ. ರೆಸಿಪಿನೂ ಶೇರ್ ಮಾಡೀನಿ. ನೀವು ಕೇಳ್ತಿರ್ತೀರಿ ಮತ್ತು ರೆಸಿಪಿ ಶೇರ್ ಮಾಡಲಿಲ್ಲ ಅಂದ್ರೆ, ಅದಕ್ಕೆ ರೆಸಿಪಿನೂ ಶೇರ್ ಮಾಡೀನಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ.
ಮಮ್ಮಿ ಅನ್ನ ಡ್ರೆಸ್ ಹಾಕೊಂಡು
ಹಾಕೋತಿ ಹಾಕೋ, ಜಳಕ ಮಾಡ್ಬೇಕು. ಸ್ನೇಹಿತರೆ, ಕಾವೇರಿ ಬಾಕ್ಸ್ ರೆಡಿ ಮಾಡಿದೆ ನೋಡ್ರಿ.
ಆಕಿ ಕಟ್ಕೋತಾಳೆ, ನಾನು ಯಾಕೆ ಕಟ್ತೀನಿ ಅಂದ್ರೆ ಆಕಿ ನಾಲ್ಕು ತುತ್ತು ಹಾಕ್ಕೊಂಡು ಹೋಗ್ತಾಳೆ ಡಬ್ಬಿಗೆ. ಅದಕ್ಕೆ ಮುದ್ದಾಮ್ ನಾನು ಕಟ್ತೀನಿ ಡಬ್ಬಿ. ಭಾಳ ಅಂದ್ರೆ ಭಾಳ ಸ್ವಲ್ಪ ಹಾಕ್ಕೊಂಡು ಹೋಗ್ತಾಳೆ ಆಕಿ. ಅದಕ್ಕೆ ಬೇಡ ನಾನು ಹಾಕಿರ್ತೀನಿ, ನಾನು ಹಾಕಿರ್ತೀನಿ. ಅಕಸ್ಮಾತ್ ಆಕಿ ಕಟ್ಕೊಂಡಿದ್ರು ಓಪನ್ ಮಾಡಿ ಮತ್ತೆ ಹಾಕಿರ್ತೀನಿ ರೈಸ್. ಸ್ವಲ್ಪ ಹೋಯ್ತಾಳ್ರಿ ಅಗ್ದಿ, ಅದಕ್ಕೆ ಕಟ್ಟೋದು ನೋಡ್ರಿ. ನೋಡ್ರಿ ಡಬ್ಬಿ ರೆಡಿ ಆಯ್ತು. ಹೊಂಟ್ರು ನೋಡ್ರಿ. ಬಾಯ್ ಚಿಂಟು, ಸಮೃದ್ಧಿ ಬಾಯ್. ಏನಿದೆ
ಮನಗ ಬೈತಾನ ತಿಳ್ಕೊಂಬಂದಿದ್ದ ಹಾಸ್ಪಿಟಲ್ನಾಗ ಸತ್ತ.
ಅದ ತಗೋಬೇಕಿಲ್ಲ ತಾಟ. ಅವರ ಎಷ್ಟದಾವ ನಿನಗೆ? ತಿನ್ನ. ಹಾಲ ಇಲ್ಲ. ಈ ಬಾಜು ರೂಮ್ ಯಾರ್ದಂತ ಕೇಳತ್ತಾರ ಕಮೆಂಟ್ನ್ಯಾಗ. ಆ ಕಡೆಯಿಂದ ಬಾಗಿಲು ಕಾಣ್ತೈತಲ್ಲ ಅದು. ಆ ಬಾಜು ರೂಮ್ನಾಗ ಯಾರು ಇರ್ತಾರಂತ. ಸ್ನೇಹಿತರೆ ನೋಡ್ರಿ, ಚಾವಿ ಹಾಕ್ಕೊಂಡು ಹೊಂಟೇನಿ. ಅವ್ರ ಮನೆಗೆ ಹೋಗ್ಬರೋಣ ಅಂತ. ಅಲ್ಲೇ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತಿ ಇನ್ನೊಬ್ರು ಊರಿಂದ ಬಂದಾರ. ಅಪ್ಪಾಜಿಗೆ ಆರಾಮಿರ್ಲಿಲ್ಲ, ಸೊ ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಾರ ಊರಿಂತ್ರೆ. ನನಗೂ ಕರ್ದಾರ, ಹೋಗಿ ಬರೋಣ ಅಂತ ಬರ್ರಿ. ಅವ್ರು ಮತ್ತೆ ಊರಿಗೆ ಹೋಗ್ಬೇಕು ಈಗ. ಹೊಳ್ಳೆ ಮಳೆ ಒಂದು ಬರಾತೈತಿ, ಅದಕ್ಕೆ ಲೇಟ್ ಆಕೈತವಾ, ನೀನ ಬಂದ್ಬಿಡಿ ಇಲ್ಲೇ ಅಂದ್ರೆ. ಅದಕ್ಕೆ ನಾನು ಹೊಂಟೇನಿ. ನನ್ನ ಮನೆಗೆ ಬರಂಗಿಲ್ಲ, ನಾನು ಜಗಳ ಮಾಡಿದೆ ನಾನು. ಇಲ್ಲ ಲೇಟ್ ಆಕೈತೆ ತಗೋ ಬಾ ಅಂದ್ರೆ ಹೋಗಿ ಬರೋಣ ಬರ್ರಿ. ಪಪ್ಪ ಜೊತೆ ಕ್ಯಾಂಟೀನ್ಗೆ ಹೋಗಿದ್ರಿ?
ಹ್ಮ್
ಒಬ್ಬನ ಬಂದು ಯಾಕೆ ಬಂದಾಳ?
ಅತ್ತಿ ವೈಶೋಕ ನಾನು ಪಪ್ಪ. ಯಾರ್ಯಾರು ಅದಾರ ನೋಡ್ತಾರೆ.
ಮಳೆ ಒಂದ್ ಇದ್ರಾಗ ಮತ್ತೆ ಬೈತಾರ.
ಊಟ ಮಾಡಬೇಡ.
ಪಪ್ಪಾಳೆ ಹಣ್ಣಿತ್ತು,
ಮುಂದೆ.
ಓ
ಮಳಿ ಸಂಬಂಧ ಬಂದೆ.
ಹಾ, ಅದ ಅಂದೆ ಅಕ್ಕಮ್ಗ ಬಂದಾರ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಆರಾಮ್ದ್ರಿ? ಆರಾಮ್ದ್ರಿ?
ಮಮ್ಮಿ,
ಹ್ಮ್.
ನಾ ಹಂಗಾರ ಇನ್ನು ಊಟ ಎದ್ದೆ ಹೇಳಾಕಿದ್ ನೋಡ್ ನಾ ಇನ್ನು ಇನ್ನು ಹೋಗೇ ಬರ್ತಿದ್ನ್ಯಾ.
ಇಲ್ಲ, ನಾನ ಮಳಿ ಮಾಡಾತಲ್ಲ, ಮತ್ ಹೊಳ್ಳೆ ಹೋಗ್ಬೇಕಂದ್ರಲ್ಲ, ಹಂಗಾರ ಇನ್ನಟ್ ಲೇಟ್ ಆಕತ್ ಬಿಡು, ಬ್ಯಾಡ, ನಾನ ಹೋದ್ರತಂದ್ ಬಂದೆ.
ಹ್ಮ್ ಎರಡೂವರೆ ಆತ್.
ಈಗ ಹೊಂಟಿ? ಲೇ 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 ಡಾಳಿ ಯಾಕ
ತಗೋ ಪದ್ಮ, ಮೊಸರು ಹಾಕು.
ಯಾಕ ಏನು ಅಲ್ವಾ ಈಗ? ಇದ ಇದನ್ನ ಬೇಡ, ಇನ್ನೊಂದ್ ಸ್ವಲ್ಪ ನೋಡೋಣ ಬೇಕಾರೆ ಆಮ್ಯಾಗ.
ಯಾರು ಆತಿ?
ಈಗ ಒಲ್ಲೆ ಇದ ಈಗ ಪಪ್ಪಾಳಿ ಅಂತ ತಿಂದ ನಾನು, ಅರ್ಧ ಪಪ್ಪಾಳಿ ಹಣ್ಣಿತ್ತು.
ತಿನ್ನೋಲಕ್ಕೆ ಒಂದ್ ಚಪಾತಿನ. ಒಂದ್ ಚಪಾತಿ ತಿನ್ರಿ.
ಈಗ ಒಲ್ಲೆ, ಆಮ್ಯಾಗ ತಿಂತೇನೆ ಬೇಕಾದ್ರೆ, ಈಗ ಒಲ್ಲೆ.
ಹೋಗು ಮುಂದಿನ ತಾಟ ಈಗ
ಮುಚ್ಚಿಡ ತಿಂದಿನಿ, ಈಗ ಬಂದೇನಿ. ಪ್ರತಿ ಬಂದ ತಿನ್ನತ್ತಿದ್ ನೋಡ್ ನಾ.
ಆಕಿ ಬಂದಂದ್ರ ಆಕಿ ಫೋನ್ ಹಿಡಿಯೇ ಬರೋದನ.
ಮನ್ಯಾಗ ಆಕ್ಚುಲಿ ಒಂದು ಹೊಸ ಐತೆ ನೋಡಿ.
ನಿಮ್ಮ ಅಜ್ಜ ದೊಡ್ಡಪ್ಪನ ಕೊಡು. ಹ್ಞೂ, ಹಿಂಗೆ ಹಗರ್ಕ ಮುಂಡೋದು, ಹಗರ್ಕ ಹಿಂಗೆ ಜೂಮ್ ಮಾಡಿ.
ಹಾ, ಇಲ್ಲ, ನಮಗೂ ಆದ್ರ
ಹ್ಞೂ
ನಮ್ಮ ಅತ್ತಿ ಕಡೆ, ನಮ್ಮ ಅತ್ತಿ ಕಡೆ
ಟಿವಿ ಆಗೋದಿಲ್ಲ,
ಹ್ಞೂ
ನೋಡು.
ಚಲೋ ಹಾಕ್ತಿ.
ಹ್ಞೂ. ಮ್ಯಾವ್.
ವಿಠ್ಠಲ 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 ವಿಠ್ಠಲ.
ಇದು ಮೊನ್ನೆ ಮತ್ತು ಮನ್ಯಾಗ ಇವ್ರ ಮನ್ಯಾಗ ಉಟ್ಕೊಂಡ್ ರುದ್ರಪ್ಪ ಮನ್ಯಾಗ ಅವ್ರ
ಹ ಚಿನ್ನನು ಹೊಂಟಾಳಣ ನರ್ಗುಂದ್ಕ?
ಇಲ್ಲ.
ಹೋರಿ ಹೋರಿ.
ಮನ್ಯಾಗ ಕುಂಡ್ರಾಕ ಅವ ನಡಿ.
ತರುಣ್.
ಯಾಕ್ಲೆ ಕಿರ್ಚಾಡ್ತಿ?
ಇವ್ರೆಲ್ಲಾರು ಒಂದ ಮನ್ಯಾಗ ಇದ್ರಂದ್ರೆ ಮನ್ಯಾಗ ಕುಂಡ್ರಾಕ ಅವ ನನಂಗಾರ.
ಬೇಡವಾ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ನರಗುಂದದಿಂದ ನಮ್ಮ ಚಿಕ್ಕಮ್ಮ, ಭಾರತಿ ಚಿಕ್ಕಮ್ಮ ಅಂದ್ರೆ ನರಗುಂದೊಳಗೆ ನಮ್ಮ ಅತ್ತೆ ಏನಿರ್ತಾರಲ್ಲ ಅವ್ರ ಮಗಳ ಇವರು ಕೂಡ. ಮತ್ತು ಬಾಗಲ ಕಡೆ ಏನು ಕೂತಾರಲ್ರಿ ಅವ್ರ ನಮ್ಮ ತಂದೆಯವರ ಚಿಗವನ ಮಗಳು ನೋಡ್ರಿ ಅವ್ರ, ಅಂದ್ರೆ ತಂಗಿ ಆಗ್ಬೇಕು ಅಪ್ಪಾಗ. ಸೊ ಅಪ್ಪನ ಸಲುವಾಗಿನ ಬಂದಿದ್ರು, ಅಪ್ಪಾಗ ಹುಷಾರಿರ್ಲಿಲ್ಲಲ್ಲ, ಸೊ ಮಾತಾಡ್ಸ್ಕೊಂಡು ಭೇಟಿಯಾಗಿ ಹೋದ್ರಾತಂತ ಹೇಳಿ ಎಲ್ಲ ಬುತ್ತಿ ಮಾಡಿಕೊಂಡು ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಅಪ್ಪನ ಸಲುವಾಗಿ ಬಂದಿದ್ರು ನೋಡ್ರಿ. ಅವ್ರ ತಂಗಿ ಮತ್ತು ಸೊಸೆ ಅಂತಲೇ ಹೇಳ್ಬೋದು. ಮತ್ತು ಹಿಂದಿನ ದಿವಸನ ಸಣ್ಣತ್ತಿ ಅವ್ರ ಮಗಳು ಅವ್ರ ಮಗ ಬಂದಿದ್ರ ನೋಡಿದ್ರಿ ನೀವು. ಹೀಗಾಗಿ ಮನೆಯಂತೂ ತುಂಬಿ ತುಳ್ಕಾಕತ್ತಿತ್ತು. ಹಾಗೇನೆ ಮತ್ತು ಮಾಮಾನೂ ಬಂದಿದ್ದರು. ಮಾಮ ಸ್ವಲ್ಪ ಮಿಲ್ಟ್ರಿ ಕ್ಯಾಂಟೀನಿಗೆ ಹೋಗೋದಿತ್ತು, ಹೀಗಾಗಿ ಅವರು ಮತ್ತು ಕ್ಯಾಂಟೀನಿಗೆ ಹೋಗಿ ಬಂದು ಅಪ್ಪನ ಮಾತಾಡ್ಸ್ಕೊಂಡು ಹೋದ್ರಾಯಿತು ಅಂಥೇಳಿ ಅವರು ಕೂಡ ಬಂದಿದ್ದರು. ಎಲ್ಲ ಬುತ್ತಿ ಮಾಡ್ಕೊಂಡು ಬಂದಿದ್ರಲ್ಲ, ಹೀಗಾಗಿ ಎಲ್ಲರೂ ಸೇರಿ ಊಟ ಮಾಡಿದರು. ನನಗೂ ಕಾಲ್ ಮಾಡಿದ್ರು ಮೊದ್ಲನ. ಅಕ್ಕಿ ನಮ್ಮ ಅತ್ತಿ ಬಾಗಲ ಕಡೆ ಕೂತಾಳಲ್ರಿ, ರತ್ನವತಿ ರೀ. ಆ್ಯಕ್ಚುಲಿ ಆಕಿ ಮನೆ ಓಪ್ನಿಂಗಿಗೆ ಬಂದಿರಲಿಲ್ಲ. ಸೊ ನನ್ನ ಮನೆಗೆ ಬರ್ಲಿಕ್ಕೆ ಅಂದ್ಕೊಂಡು ನಾನು ಒಲ್ಲೆ ಒಲ್ಲೆ ಅಂದೆ ಇಷ್ಟೋ ಮಟ.
ಬಟ್ ಅವರು ರಿಟರ್ನ್ ಹೋಗೋರಿದ್ರು, ಮಳೆ ಮಾಡೋಂದಾಗಿತ್ತು. ಮತ್ತು ನನ್ನಿಂದ ಪಾಪ ಅವ್ರಿಗೆ ಮತ್ತು ಮಳೆ ಅದು ಮತ್ತು ಸಿಕ್ಕಾಕೋಬಾರ್ದಂತ ನಾನು ಬಂದುಬಿಟ್ಟೆ. ಬಟ್ ಊಟ ಮಾಡಂದ್ರೆ ನಾನು ಅದೇ ಪಪ್ಪಾಯ ಹಣ್ಣು ತಿಂದು ಬಂದಿದ್ದೆ, ಒಲ್ಲೆ ಅಂತಂದೆ. ಹಂಗೆ ಮಾತಾಡ್ಕೋತ ಕೂತ್ವಿ. ಹಾಗೆ ನನ್ನ ಮಕ್ಕಳೆಲ್ಲರೂ ಈಗ ನರ್ಗುಂದಕ್ಕೆ ಹೊಂಟಾರ ನೋಡ್ರಿ. ಮಗಳು ಕಿರಣ್ ಮತ್ತು ಮಗ ಆದರ್ಶ, ಮೂರೂ ಜನ ಮಕ್ಕಳು ಅವರು ನರ್ ನರ್ಗುಂದಕ್ಕೆ ಹೊಂಟಾರ. ಈಗ ರಜೆ ಐತಿ, ಮಗಳದು ವೆಕೇಷನ್ ಕ್ಲಾಸ್ ಮುಗ್ದೈತಲ್ರಿ, ಒಂದು ನಾಲ್ಕು ದಿವ್ಸ ಐತಿ ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ. ಎಲ್ಲಿ ಹೋಗೇ ಇಲ್ಲ, ಹೋಗಿ ಬರವಲ್ರಕ್ಕ ಅಂಥೇಳಿ ಮತ್ತು ಚಿಕ್ಕಮ್ಮನೂ ಭಾಳ ಇದನ್ನು ಮಾಡಿದ್ಲು. ಮತ್ತು ವೈಷ್ಣುಗ ವೈಷ್ಣವಿ ಇಬ್ಬರು ವಾರ್ಗಿದವ್ರು ಆಗ್ತಾರಲ್ರಿ, ಒಂದು ವರ್ಷ ದೊಡ್ಡಕ್ಕೆ ಎಷ್ಟ ವೈಷ್ಣವಿ. ಚಿನ್ನುಗೆ ಬಿಡಲೇ ಇಲ್ಲ, ನಾ ಬಂದೇನಿಲ್ಲೋ ಬಾ ನೀನು ನಮ್ಮ ಊರಿಗೆ ಅಂಥೇಳಿ. ಅದಕ್ಕೋಸ್ಕರ ಹೋಗಿ ಬರಲಿ ಬಿಡ ಒಂದು ನಾಲ್ಕು ದಿವ್ಸ ಅದಾರಂತ ತಂಗಿನೂ ಪರ್ಮಿಷನ್ ಕೊಟ್ಟಾಳ. ಮೀನ್ಸ್ ಹೋಗಂತೀವ್ರಿ, ಮಕ್ಕಳು ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಇದೇ ಸರಿ ಯಾಕೋ ತಯಾರಾಗ್ಯಾರ ಅಂತಲೇ ಹೇಳ್ಬೋದು. ನಾನಾರ ಬೇಕು ಇಲ್ಲ ಅವ್ರ ವಾರ ಬೇಕು, ಒಟ್ಟು ಎಲ್ಲಿ ಹೋಗಕ್ಕೆ ಒಲ್ಲೆ ಅಂತಾರ. ತಂಗಿ ಅಂತೂ ಡ್ಯೂಟಿಗೆ ಹೋಗಿದ್ಲೆ, ಮತ್ತು ಕಾಲ್ ಮಾಡಿದ್ಮೇಲೆ ಹಾಂ ಹೋಗಿರಿ ನಾನು ಬರ್ತೀನಿ, ಬಂದಿಂದ ನಾನು ಒಂದಿನ ಇದು ಕರ್ಕೊಂಬರ್ತೀನಿ ನಿಮ್ಮನ್ನು ಅಂತ ಹೇಳಿದ್ಲಂತ. ಹಿಂಗಾಗಿ ಎಲ್ಲ ಮಕ್ಕಳು ತಯಾರಾಗ್ಯಾರ ನೋಡ್ರಿ ಈಗ ಊರಿಗೆ ಹೋಗಾಕ. ನಮ್ಮ ತನು ಜಗಳ ಮಾಡಕತ್ತಾಳು, ನಾನು ಅವ್ರ ಜೊತೆ ಹೋಗ್ತೇನಂತ ಒಂದೇ ಹಠ ಹಾಕಿದೆ.
ಸುಮ್ಮನೆ ಸುಮ್ಮನೆ ಆಕಿಗೆ ಗೊತ್ತಾಗ್ಲಾರ್ದಂಗೆ ಹೋಗ್ರಿ.
ಯಾರಿಗ್ ಗೊತ್ತಾಗಲ್ಲ ನಿಮ್ ತನುಗ ಗೊತ್ತಾಗತೈತಿ ಆಕಿಗೆ.
ಅದಾಳಕಿ ಹೊರಗೆ ಇರ್ಬೇಕು, ಅವ್ರ ಹಿಂದೆ ಅಡ್ಡಾಡತ್ತಾಳಕಿ.
ಎಲ್ಲ
ಅಯ್ಯ, ಅವ್ರನ್ನ ಬಿಡವಾಳಕೀಗ.
ಅಯ್ಯೋ, ಈಗ ನಾನು ಬರ್ತೇನಿ, ನಾನು ಬರ್ತೇನಿ.
ಹಾಂ, ಒಯ್ ದುಃಖಸಾಕತ್ತಾಳ ಅಲ್ಲಿ ಒಳಗೆ.
ನಾನು
ಕೇಸರಿ ತಗೋ.
ಒಂದೆರಡು ಅರ್ಬಿ ಅರ್ಬಿ ಕಿತ್ತು ಹಾಕ್ಯಾಳ ಒಂದಿಷ್ಟು.
ಈಗ ಎಲ್ಲಾರು ಬಿಟ್ಟು ನೀವು ನಿಮ್ಮ ಅತ್ತಿ ಮನೆಗೆ ಹೋಗೋಣ ಅಂದಿದ್ರ ಆಕಿಗೀಗ.
ಹ್ಞೂ, ಅಲ್ಲಿ ಒಳಗೆ ಅತ್ತಿನ ಇಲ್ಲ.
ವಿಠಲ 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 ವಿಠಲ.
ಈಗ ಅಕ್ಕನ ಜನ್ಮನ ಸಣ್ಣ
ಸರಿ, ಸ್ವಲ್ಪ ಹಿಡಿದ ಮೇಲೆ
ಅಲ್ಲಿ ಮೂರು ಗಂಟೆ
ಅದು
ಹಾಡನ
ಯಾವಾಗ
ಸೈರನ.
ಅಲ್ಲ, ಅವಾಗ ಅವಾಗ ಹೋಗೋದ್ನ ಅಲ್ಲೇ ಇದನ್ನ ತೊಗೊಳಕ್ ಬರ್ತಿತ್ತಲ್ಲ.
ಇದು ಸಾವಿರ ಇದು.
ಎದಕ್ ಚೀರ್ತಿ, ಎದಕ್ ಚೀರ್ತಿ ಅಂದೆ?
ಏನದ?
ಯಾರು ಇವ್ರು ಯಾರು ಇದ್ದಾರೆ ಕಟ್ ಮಾಡ್ಕೊಂಡ್ರು.
ಎದಕ್ ಚೀರ್ತಿ?
ಬಡಿ ಗೊಡಿ ಕೈ ಹೆಂಗಿದ.
ಸಂಡೆ ಬಾ ಅಂದಾರ ನಮ್ಮ ಮನೆಯವ್ರು, ನಾಳೆ ನಾನು ಸೋಮವಾರ.
ಅಲ್ಲ, ಮತ್ತೆ ಅಲ್ಲಿ ಸೋಮವಾರ ಹೋಗೋದಾರ ಅಲ್ಲೇ ಹೊಂಟಿದ್ದೀನಿ.
ಈಗ ಹೋಗ್ಕೊಡ್ದ ಹೊತ್ತು ಮುಳುಗತೈತಿ, ರಾತ್ರಿ ಆಗತ್ತ ಹೋಗ ಮಾಡೋದು ತಿನ್ನೋದು ಬಿಡೋದು, ಮತ್ ಮುಂಜಾನೆ ಏಳಲೆ ಕಸ ಗುಡ್ಸಬೇಕ, ಅದು ಗುಡ್ಸಬೇಕ.
ಚೋಪೆ.
ಈಗ
ಅಲ್ಲ, ಸೋಮವಾರ ಹೋಗೋದಾರ ಎಲ್ಲೇ ಹೊಂಟಿನಿ, ಇಲ್ಲೇ ಇದ್ ಬಿಡ್ಬೇಕಿಲ್ಲ.
ಏಯ್ ಏಯ್ ಏಯ್, ಎದಕ್ಕೆ ಎದಕ್ಕೆ ನಂಗ ಹೊಡಿತಿ, ನಂಗ ಹೊಡಿತಿ, ನಂಗ ಹೊಡಿತಿ?
ಬರ್ರಿ ಬರ್ರಿ.
ಅಲ್ಲಿ ಹೇಳುವರ ಅಲ್ಲಿ ಹೇಳುವರ ಅದಾರ, ಹೇಳ್ತಾರ ಅದಕ್ಕೆ.
ಅವ್ರಿಗೆ ಫೋನ್ ಹಚ್ಚಿ ಹೇಳಾಕತ್ತೇನೆ. ತರುಣ್ ಬಾಯ್.
ಯಾರಿಗೆ?
ಏ ತರುಣ,
ಬರ್ತಾನೆ ನಡ್ರಿ.
ಫೋನ್ ಮಾಡೋರಿಗೆ.
ನಾನು ಬರ್ತೇನೆ ನಡ್ರಿ, ನಾನು ಬರ್ತೇನೆ ನಡ್ರಿ ಅಂತ ನಾವು.
ಬರ್ತಾನೆ ನಡ್ರಿ ಕಾಸಕ್ಕೆ.
ಆಕಿದ ರೆಡಿನಾಗ ಹೇಳ್ತೇನೆ.
ಅದು ನೋಡು, ಅದನ್ನ ತೊಗೊಂಡು ಹೊಂಟಾನ.
ಯಾಕೆ ಹೇಳತ್ತಾಳ, ನಾನು ಬರ್ತೇನೆ.
ಆ ಮೆಟ್ಲ ಹತ್ತ ನೋಡ್ಕ.
ಹ್ಞೂ
ಮೆಟ್ಗಟ್ಟಿ ಹೊರಗಿನ.
ಹ್ಞೂ.
ಕುಡಿಯವ, ನೀ ನೀರ್ ಎಷ್ಟು ಕುಡಿತೀರಿ ಈಗ? ಕುಡಿಬೇಕಲ್ಲ. ಏ ಬಾಯ್ ತರುಣ. ಎಲ್ಲಾರು ಒಂದೊಂದ್ ಬಾಟ್ಲಿ ಇಟ್ಕೋಬೇಕ, ಯಾರು?
ನೋಡಿ.
ಬಾ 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 ಬಾ.
ಏನ?
ಎಲ್ಲಿ ಹೋಗ್ತೇನೆ ನೀವು?
ಏ ಅಕ್ಕ, ಕಂಟಿ ತಗೊಂಡು
ಏ ಭಾರತಿ, ತಗೋ, ನಾವು ಒಂದು ಇದು ಹೂವಿನ ಕು- ಇದಕ್ಕೂ ತಗೊಂಡ್ ತಗೋ, ಅಲ್ಲಿ ಕುಂಡ್ಲ ತಗೋ.
ಓ ಹ್ಞೂ, ಹೋಗಂತ ಸುಮ್ಮನೆ.
ಎಲ್ಲಿ? ಹಾ, ಇಲ್ಲ, ದೊಡ್ಡ ಇಲ್ಲ.
ನಿಮ್ಮವ್ವ
ಏ ಕುಂಡ ಇದಕ್ಕೆ ಟ್ರಂಕ್ ತೆಗೀರಿ.
ನಿಮ್
ಏ ಹೌದಾ, ಜಾಗ ಇಲ್ಲ
ನಿಮ್ಮವ್ವ ನಿಮ್ಮವ್ವ ನಮ್ಗೊಂದು ತಗೋರ, ಅಲ್ಲೇ ಕುಂಡ್ಲ ತಂದು ಹಚ್ಚು.
ಇಲ್ಲ ಅಕ್ಕ, ಹಚ್ಚಾಕ.
ಎಲ್ಲಿ ಹಚ್ಚಾರ ಯವ್ವ?
ಇವ್ರದ್ದು ಐತಲ್ ಜಾಗ ಸೈಡ್ ಆದ್ರೂ ಹಚ್ಚಾಕ ತಗೋ.
ನೀವು ಅಲ್ಲಿ ಹಿಂದೆ ಮೂಲ್ಯಾಗ ಇಟ್ರು ಬರ್ತೈತೆ, ಒಂದು ಕುಂಡ್ಲದಾಗ ಹಾಕಿ ಮಸ್ತ್ ಹತ್ತೈತಿ.
ಕುಂಡ್ಲದಾಗ ಹಾಕಿರ
ನಮ್ಮ ಅವ್ರಿಗೆ ಬರಾಕತ್ತಾವ. ಹೂ, ಹೋಗಂತ ಸುಮ್ಮನೆ ಹಂಗಿಲ್ಲ, ಸುಮ್ಮನೆ ಹೋಗಂತ ಬಾ.
ತಮ್ಮು, ಏಯ್
ಏರೋಪ್ಲೇನ್ಲೇ ಬರಕತ್ತಾವ
ತಮ್ಮು,
ಆಚೆಗೆ.
ನಿಮ್ಮ ಅರಿ ಬರೋದಿಲ್ಲ ಹಿಂಗ.
ಇಲ್ಲ, ಸುಳ್ಳ ಏನೋ ಇದು ಸಾಬ್ರ ಎಲ್ಲೇ ಬರೀದಾದಿತ್ತು.
ಮತ್ತೆ ಯಾರು ಕೊಡಿಸ್ಬೇಕಂತ ಮಾಡ್ಯಾರಿ? ಅಲ್ಲ, ಮತ್ತೆ ಯಾರು ಕೊಡಿಸ್ಬೇಕಂತ ಮಾಡಿ ಹೇಳು.
ಓಯ್ ಏಯ್, ಬಾಯ್ ಹಾಕೋಬೇಡ ಅದನ್ನೇ.
ಏ ಹೇತ ಹೇಳೇ ಬಿಡ್ತೇವೆ ಅಲ್ಲಿ ಮೊದ್ಲೇಕ ಕಣ ನೋಡಿ ಹೇಳ್ಬಿಟ್ರಿ ಆದ್ ನಿಲ್ತಿಲ್ಲ.
ಇಲ್ಲ. ನೀ ಸುಮ್ಮನಿರು.
ಒಮ್ಮೆ ವರ್ಷದಾಗ ಒಮ್ಮೆರ ಎರಡು ಸಲ ಇರ್ತಾವ.
ಏ, ಅವ್ರ ಕೊಡಿಸ್ತಾಳ ನರ್ಗುಂದಮ್ಮನ.
ಹೋಗಂತ.
ಸೀದಾ ಕೊಡು, ಮಕ್ಕೊಂಡು ಬಿಟ್ಟಿ.
ಹ್ಞೂ, ಹೋಗಂತಿ ಹೋಗಂತಿ.
ಹಂಗೇನಿಲ್ಲ.
ಏನು?
ಅರಬಿ.
ಹೌದಾ, ಕೇಳವಲ್ಲ, ಕೇಳಿದ್ರೆ ಕೊಡ್ತಾರ ಬಿಡ, ಒಂದ್ ಬಿಟ್ಟು ಎರಡು ಕೊಡಿಸ್ಬೋದು.
ಅಲ್ಲಿ ಮಾಮ ಕೇಳ ಅರ್ಬಿ ಕೊಡ್ಸಂತ
ಏ ಇಲ್ಲ ಬಿಡ.
ನೋಡದನೆ.
ಆಕಿಗೆ ಅಂತದ ನನ್ನ ಅದು ಹೊಸ ತಂದಾಳ ಈಗ ಅರ್ಬಿ ಅವ ಬೇಕಾಗಿ.
ಏನಿಲ್ಲ.
ಏಯ್ ತರುಣ್,
ಬರ್ತಾವ ತೋಮ್ ತೋಮ್ ತೋಮ್.
ಅಲ್ಲಿ ಮಾ ದೊಡ್ಡಪ್ಪ ತರಾಕತ್ತಾರ.
ಬಿದ್ದಿತ್ತೇವ ಅದು? ನಿಂದಿರ್ತಾನ?
ಇವು ದಿವ್ಯಾ ಪಪ್ಪ ಇಲ್ಲ.
ಅವಂದೇನ್ ಕೇಳ್ತೀವ?
ಅವ್ರ ಬಸ್ ಇದ್ರು ಕರ್ಕೊಂಡ್ ಗಾಡಿ
ಸೈಕಲ್ ತಗೊಂಡ್ ಹಿಂಗ ಹಿಂಗ ಮಾಡ್ತಾನ ಬಾ. ಮುಂದಕ್ಕ ಹಿಂದಕ್ಕ.
ನಿಂತ ನೋಡಲ್ಲಿ,
ಯವ್ವ, ನಿನ್ನ ಮೊಮ್ಮಗಂದು ಹೇಳ್ಬೇಡ, ನೀವು ಪೂಜಾರಿ ಹೇಳ್ಬೇಡ ನೀನು.
ನಿಂತಾನಲ್ಲಿ.
ಹೇಳಿ
ನಿಮ್ಮ ಮರ್ದಾನಾರ ಏನಾರ ಹೇಳಿ ಒಟ್ಟ ಒಬ್ಬ ಇದು ಮಾಡಿ ಹಾಂ ಮಾಡ್ಬಿಡ.
ಮಾಡ್ಯವ. ಮಳ್ ಮಾಡಿಬಿಡ್ತಾರ.
ಬಂಡ್ರ ಹಚ್ಚಿದ ಕೂಡಲೇ ಮಾಡ ಅಲ್ವೇ?
ಹಾಕೊಂಡಿದ್ನಲ್ಲ ಅವ, ನೀ ಯಾಕೆ ಇಸ್ಕೊಂಡಿ?
ಹಾ ಹಾ.
ಬಂಡ್ರ ಹಚ್ಚಿದ ಕೂಡಲೇ ಮಾಡಾಕರ.
ನೀವ್ಯಾಕ್ ಮಾಡಾಕಿರಿ?
ಹ್ಞೂ, ಇಲ್ಲ, ಹಂಗೈತೆ ಅದೀಗ,
ನೀವು ಮಾಡಾಕ.
ಹಂಗೈತ್ರಿ ಅದ ದುರ್ಗಮ್ಮನ ಬಂಡ್ರ ಅನ್ನೋದು.
ಏ, ನಾಳೆ ಹೋಗೋಣ ತನು, ನಾನು ನೀನು ಹೋಗೋಣ ನಾಳೆ.
ಅದಿಲ್ಲ.
ಹೋಗಂತ.
ಏಯ್,
ಏ, ನಿಮ್ ಪಪ್ಪ ಕಾರ್ ಗಾಡಿ ತರ್ತಾರಂತೆ, ಕಾರ್ ಗಾಡಿ ಬರ್ತೀನಿ ನಮ್ಮ
ದುರ್ಗಮ್ಮನ ಬಂಡ್ರ ಅನ್ನೋದು.
ಏ, ಅವ್ರು ಹೊಂಟ್ರಿ ಮುಂದೆ ಬ್ಯಾಗ್ ಹಾಕೊಂಡು.
ಹೋಗಿ ಬರ್ರಿ. ಏ ನಡ್ರಿ ನಡ್ರಿ, ಬಸ್ ಹೊಂಟ್ರ ನಡ್ರಿ ಕಾರ್.
ಯಾಕ ಯಾಕ ಯಾಕ?
ಹೂವ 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 ಹೂವ.
ಅಲ್ಲಿ ಅಕ್ಕನ ಅವನದ.
ನೀನು ಬರ್ತೀನ?
ಹೇಳಿ ಹೇಳಿ.
ಅಯ್ಯ
ನೋಡಿ ನೋಡುವ, ಎಷ್ಟ್ ಚಂದ ಆತ ಎಡ ತಾಸ್ ಬಂದ್ರ.
ಅಕ್ಕ ಅಳಬೊರ್ಕಿ
ಹಿಂಗ ಯಾವಾಗಾರ ಯಾವಾಗಾರ ಬರ್ಬೇಕು ರತ್ನವ.
ನಂದ ಕೆಲಸ ಮನಾರ ಇರ್ತೈತಿ.
ಮುಂಜಾನೆ ಬಂದ್ ಸಂಜಿಕ್ ಹೋಗಲ್ಲೇಕ.
ಅಯ್ಯ ಅಯ್ಯ, ನಿನ್ನೆ ಬಂದಿದ್ ಬಾತಿ ನಿನ್ನೆ ಬಂದಿದ್ಲ ಅಂದ್ರೆ ಅದು ಆಕಿ ಬರಾತ್ರಿಕಿಲ್ಲ.
ಏಯ್,
ನಾನು
ನಿನ್ನೆ ಹೋಗೋದನ್ನ ಆಕೆ ಬಿಡ್ಸ ನನಗೆ.
ನಾನ ಬಿಡಿಸಿದೆ, ನೀನ ಬರಾತಿದ್ರು.
ನಾ ಇಲ್ಲೇ ಬರಾಕಿದ್ದೆ.
ಬ್ಯಾಡ ಬಾರ್ದಿ, ನನಗೆ ನಾನು ಆಗೋಲ್ಲ.
ಹೋಗೋಣ, ಒಂದಿಲ್ಲ ಹೋಗೋಣ ಸುಮ್ಮನೆ.
ಹಿಂಗ ಅನ್ಕೊಂತ ಅನ್ಕೊಂತ ಬರೀ ಹಿಂದೆ ಉಳ್ದನೆ. ಯಾವಾಗ್ಲೂ ಹೋಗುದೇ ನಾ ಒಬ್ಬಾಕ ಹಿಂಗೆ ಬರ್ತೇನೆ ಅನ್ಕೊಂಡೆ, ಹೋಗ್ತೇನೆ ಯಾಕಂತೇಳಿ ಬಿಟ್ಟೆ.
ಯವ್ವ ಯವ್ವ ಯವ್ವ.
ಏ.
ಎಷ್ಟು ಚಿರ್ದು
ಎಷ್ಟು ಕಿತ್ತ ಬಿದ್ದ ಹಚ್ತಾನೋ.
ಹ್ಮ್ ನೋಡ.
ಅಕ್ಕ ಮುಂದೆ ಅದಾವನ.
ಹ್ಮ್ ಚಲೋ ಆತ.
ಹೂವ ನಾ ಬರ್ತೀವಂತ ಕಟ್ಟಿಟ್ಟಿದ್ದೆ ಅವನು.
ಅವ್ರು ದಿನಾ
ಏ ನಿನ್ನೆ ಗಿಡದಾಗಿನ ಗಿಡದಾಗಿನ ನೀವು. ಹಾ.
ಅದಕ್ಕೆ ಹೇಳಿ ನಿನಗೆ ಇದನ್ನ ತಗೋ.
ಅಲ್ಲಿ ಕಟ್ ಮಾಡಿ ಇಟ್ಟೇನಲ್ಲ ನೀವು.
ಇದು ಅದ ಇದು ಮಲ್ಲಿಗೆ.
ಅಯ್ಯವ್ವ, ಇಲ್ಲಿ ಬಿಡವ್ವ.
ಅಕ್ಕ, ಇಲ್ಲೊಂದೇ ದೊಡ್ಡದು ಮಲ್ಲಿಗೆ ಅದನ್ನ ತಗೋ.
ನಾ ಹಚ್ಚುದಿಲ್ವಾ, ನಮ್ಗೆ ಗೊತ್ತಿಲ್ಲ, ಅದು ಭಾಳ ಸದಕ್ಲಾರ್ದತ್ತ.
ಏ, ನಿಮ್ ಹತ್ತಾಗ ಚಲೋ ಐತಲ್ಲ.
ಇಳಿಸ್ಬಿಡು ಚಿಕ್ಕಮ್ಮನ ಕೆಳಗೆ, ಎಟ್ಟು ಮಾಡ್ತಾನ ನೋಡು.
ಈಗ ಅವ್ರ ಅವನ ಕಡೆ ಹೋಗ್ಬೇಕಾಗೈತಿ.
ಹಾಂ,
ತೋರಿ ಅವನು, ತೋರಿ ಅವನ.
ನಿದ್ದೆ ಬಂದ್ಬಿಡ್ತಾವ ಅವನಿಗೆ.
ನಮ್ಗ ಹಿತ್ತಲ್ದಾಗ ನಾವಲ್ಲೇ ಎಣ್ಣೆ ಜಾಗ ಕಾಯ್ಕ್ಯಾನ್ಯಾಗ
ತಗೋ ಇವ.
ಅವ ಮಟ್ಟ ಹೊಟ್ಟಿಗೆ ಹಾಕಿ ಮಂಗಳಸಿ ಮಕ್ಕೋತಾನ.
ಹುಟ್ಟಿಸ್ಬೇಕು ನಾವು.
ಓಯ್, ಆಬು ಎಲ್ಲಿದಾನೆ? ಆಬು, ಆಬು ತಗೋ ಇಲ್ಲ, ಆಬು ಆಬು ತಗೋ.
ಒಳಗದ ಆಡಕತ್ತಾವ.
ಅಲ್ಲಿ ಈಗ ಒಂದು ಇದನ್ನ ಹಚ್ಚಾರಿ, ಅನ್ನಕ್ಕೆ ಹಾಕ್ತಾರಲ್ಲ ಎಲಿ, ಅದು ಇಷ್ಟು ಎತ್ತರ ಆಗೈತಿ ಅನ್ನಕ್ಕೆ ಹಾಕ್.
ತಗೋಕ. ಆಬು ತಗೋ ಒಂದೇ ಸಾಕು. ಆ ಸೊನ್ನ. ಇದು ಬಬ್ಬಿ.
ಅವನ್ ತಗೋನಿ.
ಹೌದಲ್ಲ, ಹೌದು.
ಇನ್ನೇನ್
ಹ್ಮ್ ಇಲ್ಲ.
ಈಗ ಒಂದಂಗ್ ನಾಲ್ಕು ಸರಿ ಕೊಟ್ನಿ, ಅಲ್ಲೇ ಹೋಗಿ ಹಚ್ತಾರ ಹಚ್ತಾರಂತ.
ಎಷ್ಟು ಚಲೋ
ನಾಲ್ಕು ಸರಿ ಕೊಟ್ಟು ನಾಲ್ಕು ಸರಿ.
ಏಯ್ ಅಳಬುರ್ಕ.
ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ.
ಇಲ್ಲೇ ಹಚ್ಬೇಕು.
ಅವ ಕುಂಡ್ಲೆ ತಗೊಂಡ್ ಕುಂಡ್ಲೆ ತಂದು ಹಚ್ಚಿ ಬರ್ತಾವ.
ಹೋಗೋಣ, ನಾವು ಹೋಗೋಣ.
ನಾವು ನಾಳೆ ಹೋಗೋಣ ತಗೋರ್ವಾ, ಕಾರ್ ಗಾಡಿ ತೊಗೊಂಡು ಹೋಗೋಣ. ಹಂಗೆ ಹಿಂಗೆ ಮಾಡಿ ಸಂಭಾಳಿಸಿದ್ವಿ ಆಕಿಗೆ, ರಮ್ಸಿದ್ವಿ. ಇದು ಮ ಅವ್ರ ಮನೆಯೊಳಗೆ ಮಲ್ಗಿ ಕಂಟೀರಿ ಇವ ಮಲ್ಗಿ ಬಳ್ಳಿ ಭಾಳ ಚಂದ ಆಗ್ತಾವ ಹೂ, ನೋಡಿರಲ್ಲ ನೀವು. ಸೊ ಹಿಂಗಾಗಿ ಅತ್ತಿ ಚಿಕ್ಕಮ್ಮ ತೊಗೊಂಡು ಹೊಂಟಾರ ನೋಡ್ರಿ ಊರಿಗೆ. ಅವ್ವ ಕಟ್ ಮಾಡಿಕೊಟ್ಟಾಳ ಸಸಿಗಳನ್ನು. ಸೊ ಎಲ್ಲರೂ ರೆಡಿ ಆಗ್ಯಾರ ನೋಡ್ರಿ ಮಕ್ಕಳದು. <laughs> ಮತ್ತು ನಾನು ಏನೈತಲ್ರಿ ಅದ ವಿಡಿಯೋನ ಶೇರ್ ಮಾಡಿಬಿಟ್ಟೀನಿ. ಭಾಳ ಎಡಿಟ್ ಮಾಡೋಕೆ ಹೋಗಿಲ್ಲ, ಭಾಳ ವಯಸ್ಸು ಕೊಡೋಕೆ ಹೋಗಿಲ್ಲ. ನ್ಯಾಚುರಲ್ ಆಗಿ ಇರಲಿ, ಯಾವ ರೀತಿ ಎಲ್ಲ ಇರ್ತದೆ ಅಂಥೇಳಿ. ನಮ್ಮ ಫ್ಯಾಮ್ಲಿ ಒಳಗೆ ಹಿಂಗೆ ನೋಡ್ರಿ, ಒಟ್ಟು ಕಷ್ಟ ಸುಖ ಎಲ್ಲದ್ರಾಗೂ ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ಖುಷಿ ಅನ್ನಿಸ್ತೈತಿ ಹಿಂಗಾರ ಬಂದು ಎಲ್ಲರೂ ಭೇಟಿ ಆಗ್ತೀವಲ್ಲ ಅಂತ ಹೇಳ್ಬಿಟ್ಟು. ನಿಮಗಂತೂ ಇಷ್ಟ ಆಗೇ ಆಗ್ತೈತಿ ನಮ್ಮ ಫ್ಯಾಮ್ಲಿ, ಸಾಕಷ್ಟು ಸರ ಹೇಳಿ ಹೇಳ್ತೀರಿ. ಅದಕ್ಕೆ ನಾನು ಭಾಳ ಏನು ಎಡಿಟ್ ಮಾಡಿಲ್ಲ ನೋಡ್ರಿ, ಹೆಂಗೈತೆ ಹಂಗೆ ವಿಡಿಯೋನ ಹಾಕ್ಬಿಟ್ಟೀನಿ. ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ.
ಈಗ ಹೋಗುದು ಹೇಳ.
ಎಲ್ಲ ಹೋಗು ನಮ್ಮ.
ಹಾ, ಬರ್ತೈತಿ.
ಬರ್ರಿ ಒಮ್ಮೆ ಎಲ್ಲಾರು ಬೆಳಗಾವ್
ಹ್ಮ್
ಹ್ಞೂ ಬರೋಣ
ಅಕ್ಕ. ಹಾ, ಯಾವಾಗ ಬರ್ತೀರಿ?
ಬರೋಣ ಬರೋಣ ಬರೋಣ.
ನೀರಾಗಿಡ್ಬೇಕವ ಅವನ್ನ. ಹೋಗಿ ಬರುಮಂಟ್ರ ನೀರಾಗಿಡು ಬಕೆಟ್ನ್ಯಾಗ. ಎಲ್ಲಿ ಇಡ್ತಿ ನೋಡು ಆ ನೀರಾಗ.
ಇಷ್ಟು ಗ್ಯಾಂಗ ಹೊಂಟವಲ್ಲ ಇವು. ನಮ್ಮ ಮನೆಗೆ ಬರಲಿಲ್ಲ ನೀನು, ಹಿಂಗೆ ಹೊಂಟಿ ಮತ್ತು.
ಊಟ ಮಾಡಿ ಹೊಂಟಿದ್ದೆ.
ಅಲ್ಲೇ ಒಂಟ್ ರೆಡಿ ಆಗಿದ್ರ ಅವ್ರು, ನೀನ
ಹ್ಞೂ
ನೀ ಬರ್ಲಿಕ್ರ ಬರ್ತಿದ್ಲ.
ಬಂದ್ಬಿಟ್ಟಲ್ಲ.
ನೀ ಬರ್ದ್ರ ಬರ್ತಿದ್ದೆ.
ಹೌದೇವ್ವ, ಶಟ್ಕೊಂಡಾಳಕ್ಕಿ
ಇಲ್ಲ, ಮಳೆ ಹನಿ ಉದ್ರಾಕತ್ತಲ್ಲ, ಮತ್ತು ಹೊಳ್ಳಿ ಹೋಗೋರಲ್ಲ,
ಇನ್ನ ಇನ್
ಅಂತ ಹಿಂಗೆ ಎರ್ಚೆ ನೋಡ್ದೆ.
ಅಷ್ಟಕಷ್ಟು ಲೇಟ್ ಆಕತ್ತಿ ಇನ್ನಿವ್ರಿಗೆ ಅಂತ ಬಂದ್ಯಾ.
ಮನೆ ಹೋಗಿದ್ ನಾನು ಬರ್ಲಿಲ್ಲಲ್ಲ, ಶಟ್ಕೊಂಡ ಇವಾಗ ನಾ ಹೋಗ್ತೇನೆ ಅಂತ ಹೊಂಟಿದ್ದೆ. ಊಟ ಮಾಡ್ದಕ್ಕೆ ನಾ ಊಟ ಮಾಡ್ಕಿಂತ ಮೊದಲೇ ತಗೊಂಡೆ.
ಆದ್ರೆ ಈ ಕಡೆ ಹೂ ಆದವ್ರು ಹೆಂಗೆ ಹರಿಯೋರು ಹರಿಯಾಕ ಬರೋದು
ಇಲ್ಲೇ ಹರಿಯಂಗಿಲ್ಲ. ಅಲ್ಲಿ ಅಲ್ಲಿ ಮ್ಯಾಗಿನ ಅಷ್ಟ ಹರ್ಕೋದು.
ಅಲ್ಲಿ ಇಲ್ಲಿ ಎರಡು ಫುಟ್ ಜಾಗ ಬಿಟ್ಟೇನೆ
ನಿಲ್ಕುದೇ ಇಲ್ಲಲ್ಲ ಅವು.
ಅದು ಹಿಂಗೆ ಹಬ್ಬದೈತೆ ಅಂತ ಗೊತ್ತಾ ಇರಲಿಲ್ಲ. ಅದು ಕೆಳಗೆ ಅಷ್ಟ ಅಂತ ಹಚ್ಚಾರ ಅವ್ರು.
ಅಲ್ಲ.
ಹ್ಮ್ ಎರಡು ಫೂಟ್ ಬಿಟ್ಟೇವಿ ತಾವು. ಅತ್ತಾಗ ದೀಡ್ ಫೂಟ್ ಬಿಟ್ಟೇವಿ, ಇತ್ತಾಗ ಎರಡು ಫೂಟ್ ಬಿಟ್ಟೇವಿ, ಹಿಂದ್ ಬಿಟ್ಟಿಲ್ಲ.
ಸರಿಪ ಸೈಡ್ ಎಲ್ಲ ಸೈನ್ಯ ಹುಷಾರ್ವಾ, ಎಲ್ಲಾರು ಬಂದ್ರು ನೋಡ. ಎಲ್ಲ ಅತಂತ್ರ ಮಂದಿನ ಆಯ್ತದ.
ಇವ್ರೆಲ್ಲಾರು ಈಗ ಎಷ್ಟು ಬರತ್ತಾರಲ್ಲ ಇಷ್ಟು ಇವತ್ತು ನರ್ಗುಂದಕ್ಕೆ.
<laughs>
ನಿನ್ನೆ ಮಾ ನಿನ್ನ ಮಾಮ ಇತ್ತಲ್ಲ.
ನರ್ಗುಂತ ನೋಡಿ ಇವ್ರು.
ಹಾ ವೈಷ್ಣವಿ ಬಾಯ್ ಬಾಯ್.
ಅಲ್ಲ, ಇವ್ರು ಅಷ್ಟು ಬಂದ್ರು ಅಂದ್ರೆ ಮಾವ ನಿದ್ದಿನ ಮಾಡೋಲ್ಲ ಅದ್ರ.
ಏ ಪ್ರತು ಪ್ರತೀಕಾ ಬಾಯ್. ಹಾ ಹೋಗ್ಬರ್ರಿ ವಾ.
ಯವ್ವ ಅಂತೀರೋ ಏನ್ ಬರ್ತೀರೋ ನೀರು?
ಬಾಯ್
ಮಾನ್ ಮುದುಕನ್ ಲಗ್ನಕ್ಕೆ ಬಂದ್ರಲ್ಲ ಅವತ್ತು ಬುದು ಬುದು ಓಡಿ ಬಂದ್ ಬುದು ಬುದು
ಚಿಂಟು.
ಅಂತ ನಿನಗ ಅಂತೀರಿ ನೀವು.
ಒಂದ್ ಲೈನ್ ಹೊಂಟದ ಪೂರ. ಸೊ ಫೈನಲಿ ಹೋದ್ರು ನೋಡ್ರಿ. ನೋಡ್ರಿ ಎಷ್ಟೊಂದು ಜನ ಇದಾರೆ, ಎಲ್ಲರೂ ನರ್ಗುಂದಕ್ಕೆ ಹೋಗೋರು ನೋಡ್ರಿ ಅವ್ರು. ಇಷ್ಟ ಆಗೈತೆ ಅನ್ಕೋತೇನೆ ನೋಡ್ರಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ನಾನು. ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹಾಗೇನ ಕಮೆಂಟ್ ಮಾಡಿರಿ ಮತ್ತು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಇದೇ ಥರದ ಎಂಟರ್ಟೈನಿಂಗ್ ಆದ ವಿಡಿಯೋಗಳು ನಿಮ್ಗೆ ನೋಡೋಕೆ ಸಿಗ್ತಾವೆ ನನ್ನ ಚಾನಲ್ ಒಳಗೆ ಸ್ನೇಹಿತರೆ.